ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ತಾವು ಕೇಳಿದ್ದೀರಾ, ಕಳೆದ ಒಂದು ವಾರದಿಂದ ತುಮಕೂರು ಜಿಲ್ಲೆಯ 7 ತಾಲೂಕಿನ ರೈತ ಬಾಂಧವರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಕಾರಣವೇನೆಂದರೆ, ತುಮಕೂರಿನ ಗುಬ್ಬಿಯ ಸುಂಕಾಪುರದಿಂದ ರಾಮನಗರ ಜಿಲ್ಲೆಗೆ ನೀರನ್ನು ಕೊಂಡೊಯ್ಯುವಂತಹ ಹೇಮಾವತಿ ಕೆನಾಲ್ ಚಾನಲ್ ಕಾಮಗಾರಿಯ ವಿರುದ್ಧ ರೈತರು, ಮಠಾಧೀಶರುಗಳು, ಅನೇಕ ಮುಖಂಡರುಗಳು ಭಾಗವಹಿಸಿ ರಾಜ್ಯ ಸರ್ಕಾರದ ನೀತಿಯನ್ನು ಖಂಡಿಸಿದ್ದಾರೆ. ನಾವಿಲ್ಲಿ ಹೇಳಲು ಹೊರಟಿರುವುದು, ತುಮಕೂರು ಜಿಲ್ಲೆ ಎಂದರೆ ನಮ್ಮ ವೀರಶೈವ ಲಿಂಗಾಯತ ಸಮುದಾಯ ಪ್ರಬಲವಾಗಿರತಕ್ಕಂಥ ಒಂದು ಜಿಲ್ಲೆ. ಆ ಜಿಲ್ಲೆಯಲ್ಲಿ ನಡೆದಾಡುವ ದೇವರು ಶಿವಕುಮಾರ್ ಸ್ವಾಮಿಯವರ ಕರ್ಮಭೂಮಿ. ಇಲ್ಲಿಯವರೆಗೂ ನಾವು ಕಲ್ಪತರು ನಾಡು, ತೆಂಗಿನ ನಾಡು ಎಂದೆಲ್ಲ ಕರೆಸಿಕೊಳ್ಳುತ್ತಿದ್ದ ನಮ್ಮ ತುಮಕೂರು ಜಿಲ್ಲೆಗೆ ಇಂದು ನೀರು ಹರಿಸುವ ವಿಚಾರದಲ್ಲಿ ರಾಜಕೀಯ ಮಾಡುತ್ತಿರುವ ರಾಜ್ಯ ಸರ್ಕಾರ ಹಾಗೂ ದುರಹಂಕಾರದಿಂದ ವರ್ತಿಸುತ್ತಿರುವ ನಮ್ಮ DCM DK Shivakumar ಅವರ ಅಘೋರ ಪಾಪ ಇನ್ನೂ ಸಹ ಕಂಪ್ಲೀಟ್ ಆಗಿಲ್ಲ. ಪಾಪದ ಕೊಳ ತುಂಬುತ್ತಿರುವ DK Shivakumar ಅವರ ದುರಹಂಕಾರದ ವರ್ತನೆ ಮಾತುಗಳಿಂದ ರೈತರು ಬೇಸತ್ತಿದ್ದಾರೆ. ರೈತರು ಪ್ರತಿಭಟನೆ ನಡೆಸುತ್ತಿದ್ದರೆ ಅವರನ್ನು ಛೀಮಾರಿ ಹಾಕಿ ಘೆರಾವ್ ಮಾಡಿ ಅವರನ್ನು ಬಂಧಿಸಿ FIR ಹಾಕಿರುವುದು ಸರ್ಕಾರದ ದುರಹಂಕಾರದ ವರ್ತನೆಯನ್ನು ತೋರಿಸುತ್ತದೆ. ಕಾರಣವೇನೆಂದರೆ ತಮಗೆಲ್ಲ ತಿಳಿದೇ ಇದೆ, ತುಮಕೂರು ಜಿಲ್ಲೆಯಲ್ಲಿ ವೀರಶೈವ ಲಿಂಗಾಯತರು ಪ್ರಬಲರಾಗಿದ್ದಾರೆ. ಅವರನ್ನು ಬಗ್ಗು ಬಡಿಯಬೇಕೆಂಬ ಉದ್ದೇಶದಿಂದ ರಾಜ್ಯ ಸರ್ಕಾರ ಈ ಯೋಜನೆಯನ್ನು ಕೈಗೊಂಡಿದೆ ಎಂದೇ ಹೇಳಬಹುದು. ಬಹುತೇಕ ವೀರಶೈವ ಲಿಂಗಾಯತ ಜಮೀನುಗಳಲ್ಲಿ ಹಾದು ಹೋಗಿರುವ ಈ ಪೈಪ್ಗಳಿಂದ ಅಲ್ಲಿನ ರೈತರಿಗೆ ನ್ಯಾಯ ಸಿಕ್ಕಿಲ್ಲ ಮತ್ತು ರೈತರ ಜಮೀನುಗಳಿಗೆ ಪರಿಹಾರ ಸಿಕ್ಕಿಲ್ಲ ಮತ್ತು ಯಾವುದೇ ವಿಧವಾದಂಥ ಸೌಲಭ್ಯಗಳು ಸಿಕ್ಕಿಲ್ಲ. ಇದೇ ರೀತಿ ಮುಂದುವರೆಸಿದರೆ ವೀರಶೈವ ಲಿಂಗಾಯತರ ಆಕ್ರೋಶಕ್ಕೆ ರಾಜ್ಯ ಸರ್ಕಾರ ಗುರಿಯಾಗಬೇಕಾಗುತ್ತದೆ. ಈ ಹಿಂದೆಯೂ ಸಹ HD Kumaraswamy ಅವರು ಈ ಯೋಜನೆಯನ್ನು ಜಾರಿಗೆ ತಂದಿದ್ದರು. ಅವರ ಉದ್ದೇಶವೇನೆಂದರೆ ತಮಗೆಲ್ಲ ಗೊತ್ತೇ ಇದೆ. ಅವರ ತಂದೆಯೂ ಸಹ ಯಾವ ರೀತಿ ರಾಜಕೀಯದಲ್ಲಿ ಏನೆಲ್ಲ ನಡೆದುಕೊಂಡರು, ಏನೆಲ್ಲ ಮಾಡಿದ್ರು, ತುಮಕೂರು ಜನತೆ ಸೋಲಿಸಿದ ಕಾರಣ ಆ ಯೋಜನೆಯನ್ನು ಕೈಗೆತ್ತಿಕೊಂಡಿದ್ದಾರೆ ಎಂದೇ ಸುದ್ದಿ. ಆ ಸುದ್ದಿಯ ಹಿನ್ನೆಲೆ ಕುಮಾರಸ್ವಾಮಿಯವರು ಅಂದು ಆ ಯೋಜನೆಯನ್ನು ಸುಮಾರು 400 ಕೋಟಿ ವೆಚ್ಚದಲ್ಲಿ ಯೋಜನೆಯನ್ನು ರೂಪಿಸಿದ್ದರು. ಆದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಅಲ್ಲಿನ ಉಸ್ತುವಾರಿ ಸಚಿವ ಮಾಧುಸ್ವಾಮಿ ನಿಲ್ಲಿಸಿದ್ದರು. ಆನಂತರ ಬಂದಂಥ ಈ ರಾಜ್ಯ ಸರ್ಕಾರ 1,000 ಕೋಟಿಯ ಯೋಜನೆಯ ಮೊತ್ತದಲ್ಲಿ ಆ ಯೋಜನೆಯನ್ನು ಕಾಮಗಾರಿ ಮುಂದುವರಿಸುತ್ತಿದೆ. ಈ ಕಾಮಗಾರಿಯನ್ನು ಪ್ರತಿಭಟಿಸಿ ತುಮಕೂರು ಜಿಲ್ಲೆಯ ಶಾಸಕರು, ಮಾಜಿ ಶಾಸಕರು, ಹಾಲಿ ಶಾಸಕರುಗಳು ಪ್ರತಿಭಟನೆ ನಡೆಸಿದ್ದರು. ಸುಮಾರು 20,000ಕ್ಕೂ ಹೆಚ್ಚು ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ದುರಾದೃಷ್ಟವಶಾತ್ ಶಾಸಕ ಸುರೇಶ್ ಗೌಡ, ಜ್ಯೋತಿ ಗಣೇಶ್ ಮತ್ತು ನಮ್ಮ ದೊಡ್ಡಗುಣಿಯ ಸ್ವಾಮಿಗಳು ಸೇರಿದಂತೆ ಹಲವಾರು ಮಠಾಧೀಶರುಗಳ ಮೇಲೆ FIR ಹಾಕಿದ್ದಾರೆ. ದುರಂತವೇನೆಂದರೆ FIR ಹಾಕಿದವರಲ್ಲಿ 20 ಜನರಲ್ಲಿ 15 ಜನ ವೀರಶೈವ ಲಿಂಗಾಯತ ಮುಖಂಡರುಗಳು. ರಾಜಕೀಯವಾಗಿ ಬೆಳೆಯಬೇಕಾದವರನ್ನು ಹುಡುಕಿ ಹುಡುಕಿ FIR ಹಾಕಿಸಿರುವ ರಾಜ್ಯ ಸರ್ಕಾರದ ದುರಹಂಕಾರಿ ಉಪಮುಖ್ಯಮಂತ್ರಿ DK Shivakumar ಅವರ ದುರಹಂಕಾರದ ಪರಮಾವಧಿ ಎಲ್ಲೆ ಮೀರುತ್ತಿದೆ. ಅವರ ದುರಹಂಕಾರದ ಮಾತು ತುಮಕೂರು ಜಿಲ್ಲೆಯ ರೈತರನ್ನು ಕಂಗೆಡಿಸಿದೆ. ತೆಂಗಿನ ನಾಡು, ಕಲ್ಪತರು ನಾಡು ಎಂದು ಕರೆಸಿಕೊಳ್ಳುತ್ತಿದ್ದ ಈ ನಾಡಿಗೆ ಬೆಂಕಿ ಹಚ್ಚಲು ಹೊರಟಿರುವ ರಾಜ್ಯ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಇಂದು ರೈತರು ಸಹ ಹೋರಾಟ ನಡೆಸುತ್ತಿದ್ದಾರೆ. ಹೋರಾಟ ಬೆಂಬಲಕ್ಕೆ ಇಂದು ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ದಾಖಲಿಸಿ ಕಾಮಗಾರಿ ನಡೆಯುತ್ತಿರುವ ಸ್ಥಳವನ್ನು ಪರಿಶೀಲನೆ ಮಾಡಿದರು. ಯಾವುದೇ ಕಾರಣಕ್ಕೂ ವೈಜ್ಞಾನಿಕವಾಗಿ ಯೋಚನೆ ಮಾಡಿ ಯೋಜನೆಯನ್ನು ಜಾರಿ ಮಾಡಿ, ಅವೈಜ್ಞಾನಿಕವಾಗಿರತಕ್ಕಂಥ ಯೋಜನೆಯನ್ನು ಕೈಬಿಡಿ, ಎರಡು ಜಿಲ್ಲೆಯ ರೈತರನ್ನು ಕೂಡಿಸಿಕೊಂಡು ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಿರೆಂದು ವಿಜಯೇಂದ್ರ ಹೇಳಿದರು. ಇವತ್ತು ವಿಜಯೇಂದ್ರರವರ ಜೊತೆ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹಾಗೂ CT Ravi ಹಾಗೂ ಶಾಸಕ ಸುರೇಶ್ ಗೌಡ, ಜ್ಯೋತಿ ಗಣೇಶ್ ಸೇರಿದಂತೆ ಎಲ್ಲ ಮುಖಂಡರುಗಳು ಈ ಒಂದು ವಿಜಯೇಂದ್ರವರಿಗೆ ಸಾಥ್ ನೀಡಿದರು. ತುಮಕೂರಿನ ಜನತೆಗೆ ಅನ್ಯಾಯವಾದರೆ ಇಡೀ ರಾಜ್ಯದ ವೀರಶೈವ ಲಿಂಗಾಯತರು ದಂಗೆ ಏಳಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನು ರಾಜ್ಯದ ಜನತೆ ರಾಜ್ಯ ಸರ್ಕಾರಕ್ಕೆ ನೀಡಿದ್ದಾರೆ.
ನೀರಿನ ವಿಚಾರದಲ್ಲಿ ಅವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಮತ್ತು ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ಅವ್ರನ್ನೂ ಕೂಡ ಈಗ ಪೊಲೀಸರು ಬಂಧನ ಮಾಡಿ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಸರಿಯಲ್ಲ. ಯಾಕೋ ಇವತ್ತು ಪೊಲೀಸರು ಕೂಡ ರಾಜ್ಯ ಸರ್ಕಾರದ ಒತ್ತಡಕ್ಕೆ ಮಣಿದು ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ನಾವು ಕೂಡ ಈಗ ಏನು ನಿನ್ನೆ ದಿನ ನಮ್ಮ ನಾಲ್ಕೈದು ಜನ ಕಾರ್ಯಕರ್ತರು, ರೈತರ ಮುಖಂಡರನ್ನೇನು ಬಂಧನ ಮಾಡಿದ್ರು, ಅವ್ರನ್ನೂ ಕೂಡ ಮಾತಾಡ್ಸ್ಕೊಂಡು ಹೊರಟಿದ್ದೇವೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಹತ್ರ ಕೂಡ ಚರ್ಚೆ ಮಾಡ್ತೇವೆ.
ಸರ್, ಚೇತನ್, ಯುವ ಮೋರ್ಚಾ ಅಧ್ಯಕ್ಷ ಚೇತನ್ ಅವ್ರನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದಾರ ಅಂತ.
ಖಂಡಿತ ಸರಿಯಲ್ಲ. ಒಂದು ನಾನು ಅವ್ರನ್ನ ವಿಚಾರಿಸ್ತಿದ್ದೆ, ಅವ್ರು ಯಾರೂ ಕೂಡ ಒಂದು ಕಲ್ಲು ಎಸ್ತಿಲ್ಲ, ಯಾವುದೇ ಒಂದು ಆ ರೀತಿ ಹೋರಾಟದಲ್ಲಿ ಅವರು ಕೂಡ ಭಾಗಿಯಾಗಿದ್ರು ಅಷ್ಟೇ. ಏನೋ ವ್ಯವಸ್ಥಿತವಾಗಿ ಇದನ್ನು ಟಾರ್ಗೆಟ್ ಮಾಡಿದ್ದಾರೆ ಅಂತೇಳಿ ಅವರು ಕೂಡ ಹೇಳಿದರು. ಎಲ್ಲ ಒಂದು ಕಡೆ ಷಡ್ಯಂತ್ರಗಳು ಇದಾವೆ ಇದ್ರ ಎಲ್ಲವೂ ಕೂಡ. ನೋಡೋಣ ಬರೋದ್ರಿಂದಲೇ ಇರುತ್ತೆ.
ಇದನ್ನ ಖಂಡಿಸ್ತೀರಾ ಸರ್ ನೀವು?
ಇಲ್ಲ, ಪ್ರಶ್ನೆ ಇದು ಖಂಡಿಸ್ಲೇಬೇಕಾದ ಕೆಲಸ.
ಹ್ಮ್.
ರೈತರ ಹೋರಾಟವನ್ನು ಹತ್ತಿಕ್ತೇವೆ, ಬಂಧನ ಮಾಡ್ತೇವೆ ಅಂತ ಹೇಳಿದ್ರೆ ಖಂಡಿತ ಇದು ಏನು ಹಿಟ್ಲರ್ ಪ್ರವೃತ್ತಿಯನ್ನು ಸರ್ಕಾರ ತೋರಿಸ್ತಾ ಇದೆ. ಖಂಡಿತ ಇದು ನಾವೆಲ್ಲರೂ ಕೂಡ ಇವತ್ತು ಪಕ್ಷಾತೀತವಾಗಿ ಇದು ಖಂಡಿಸ್ತೇವೆ.
ಒಟ್ಟಾರೆ ಜೊತೆಲಿ ಇರ್ತೀರಾ?
ಖಂಡಿತ ನಾವು ನಮ್ಮ ಜಿಲ್ಲೆ ಅಧ್ಯಕ್ಷರು, ನಮ್ಮ ಮಾಜಿ ಶಾಸಕರುಗಳು ಎಲ್ಲರೂ ಕೂಡ ಮಾತನಾಡಿದ್ದೇವೆ.
ಏ ಸಾಕು ಬಿಡ ಗಜೇಂದ್ರ.
ಅಡ್ವೊಕೇಟ್ಗೆಲ್ಲ ಮಾತಾಡಿ ಇದನ್ನ ಲೀಗಲ್ ಯಾವ ರೀತಿ ನಾವು ಸಹಾಯ ಮಾಡ್ಬೇಕು ಅದನ್ನ ಮಾಡ್ತೇವೆ.
ಓಕೆ. ಓಕೆ.